ಕಷ್ಟ ಪಡ್ತೀವಿ ಕಷ್ಟ ಪಡ್ತೀವಿ ಅಂತಿರಲ್ಲ, ಹೆಣ್ಣು ಮಕ್ಕಳು 9 ತಿಂಗಳು ಕಷ್ಟಪಟ್ಟು ಒಂದು ಮಗುಗೆ ಜನ್ಮ ನೀಡ್ತಾರೆ. ಅದು ನಿಮ್ಮ ಕೈಯಾಗ ಹಾಕಿತೇನು?
ನಾವು ಗಂಡ್ಮಕ್ಳು ಕಷ್ಟಪಟ್ಟು ಪ್ರೆಗ್ನೆಂಟ್ ಮಾಡ್ತೀವಿ, ಅದಕ್ಕೆ ಹೇಳ್ತೀರಿ. ಎಲ್ಲ ನೀವು ಹೆಂಗಸರು ಸೇರಿ ಗಂಡಸರನ್ನ ಪ್ರೆಗ್ನೆಂಟ್ ಮಾಡ್ರಿ, ನಾವು ಮಕ್ಕಳನ್ನ ಇರ್ತೀವಿ. ಅದ್ರಾಗ ಏನೈತಿ?
ಏನ್ ನಾವು ಮಂದಿ ಮುಂದಾಡೋ ಮಾತಾಯ್
ಅಲ್ಲೇ ಅವ್ನ್ ಮೀರಾ ಒಳ್ಳೆ ರೂಮ್ ಮಾಡ್ಕೊಟ್ಟಾನ ಬಾ ಅಲ್ಲೇ ಹೋಗಿ ಕುಚ್ಚು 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 ಮಾತಾಡ ಅವ್ ಬಾ.
ಹೆಣ್ಣ
ಎದಿನ ಓಡಿಸ್ತೀಯಲ್ಲ ಅಣ್ಣ, ತಡೀಲ್ಲ ಒಂಚೂರು ಮಾತಾಡ್ಸ್ಬಿಡ್ತೀನಿ. ಆರಾಮಿದ್ದೀರಾ? ಏ ಇದು ಉತ್ತರ ಕರ್ನಾಟಕ ಸೌಂಡ್ ಜಾಸ್ತಿ ಬರ್ಬೇಕು ನಮ್ಗೆ. ಆರಾಮಿದ್ದೀರಾ? ಹಾ, ಇದು ಪವರ್ ಅಂದ್ರೆ ಯಾವುದು?
ಇದೆಲ್ಲ ಪವರು. ಈಗ ನೋಡ್ರಿ ಹೆಂಗದಿರಿ ಎಲ್ಲ.
ಅಲ್ಲ ಅಣ್ಣ, ನಾಯಿ ಒದರ್ದಂಗ ಒದರಿದೆ 3 ಸಲ, ಸುಮ್ಮನೆ ಗಪ್ಚುಪ್ ಕುಂತಿದ್ದ. ಆ ಕಡೆಯಿಂದ ಸೌಂಡ್ ಬಂದ್ ಕಡೆ ಎಗರಾಡಕತ್ತಿಯಲ್ಲ ಅಣ್ಣ. ಅಣ್ಣ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡ, ನೀನು ಅದು ಒಂದ ಅದಿರಿ.
ಅದ ಅವನಿಗೆ ಗೊತ್ತೈತಿ. ಸ್ಟಾರ್ಟ್ ಮಾಡು.
ಅದೇ ಏನ್ ಸ್ಟಾರ್ಟ್ ಮಾಡೋದು, ತುಂಬಾ ಖುಷಿ ಆಗ್ತಿದೆ ಮುಗುಳ್ಕೋಡ ಗ್ರಾಮಕ್ಕೆ ಬಂದಿದ್ದಕ್ಕೆ. ಇಷ್ಟೊಂದ್ ಜನ ಸೇರಿ ನಾವು ಉತ್ತರ ಕರ್ನಾಟಕಕ್ಕೆ ಸುಮಾರು ಒಂದ್ 2000 ಶೋ ಮಾಡ್ಬಿಟ್ಟಿದ್ವಿ. ಅಷ್ಟೊಂದ್ ಸಲ ಬಂದಿದ್ದೇವೆ ನಾನು ರಾಘವೇಂದ್ರ. ಪ್ರತಿ ಸಲ ಬಂದಾಗ್ಲೂ ಅದೇ ಖುಷಿ, ಅದೇ ಹುಮ್ಮಸ್ಸು. ಯಾಕಂದ್ರೆ ಬೇರೆಯವ್ರು ಯಾವ್ದ್ಯಾವ್ದಕ್ಕ ಹಿಂದೆ ಮುಂದೆ ನೋಡ್ತಾರ ಗೊತ್ತಿಲ್ಲ, ಜಿಪುಣತನ ಮಾಡ್ತಾರ ಇಲ್ಲ ಗೊತ್ತಿಲ್ಲ, ನಮ್ಮ ಉತ್ತರ ಕರ್ನಾಟಕ ಜನ ನಗಾಕ್ ಮಾತ್ರ ಕ್ಯಾಕಿ ಹೊಡ್ಯಾಕ ಹಿಂದೆ ಮುಂದೆ ಯಾವತ್ತೂ ಮಾಡಲ್ಲ.
ಅಣ್ಣ, ಇನ್ನೊಂದು ವಿಷಯ ಹೇಳಬೇಕು.
ಹಾ,
ಈ ವೆಂಕಟೇಶ್ವರ ಗುಡಿ ದೇವಸ್ಥಾನದ ನಮ್ಮ ಭಾಗವಹಿಸಿ ನಮ್ಮ ಪುಣ್ಯ.
ಹೌದೌದೌದೌದು.
ಬಹಳ ಅದ್ಭುತವಾದ 5 ದಿನ ಕಾರ್ಯಕ್ರಮ, ರಸಮಂಜರಿ ಆಗಲಿ, ಒಂದು ಲವಣಿ ಡ್ಯಾನ್ಸ್ ಆಗಲಿ, ಊಟದ ವ್ಯವಸ್ಥೆ ಆಗಲಿ, ಪ್ರತಿಯೊಂದನ್ನು ಬಹಳ ಅದ್ಭುತವಾಗಿ ಮಾಡ್ಯಾರ. ನಮ್ಮ ಗೌಲಂತವರ ಸಮಾಜದವರಿಗೆ ಹೃದಯಪೂರ್ವಕ ಧನ್ಯವಾದಗಳು, ಧನ್ಯವಾದಗಳು.
ಹಲೋ. ಆಮೇಲೆ ಇನ್ನೊಂದು ವಿಷಯ, ನಮಗೆ ಉತ್ತರ ಕರ್ನಾಟಕದ ಕಡೆಗೆ ಸುಮಾರು ಸತತವಾಗಿ ಅವಾಗ ಅವಾಗ ಮೀರಾ ಮೆಲೋಡಿಸ್ ತಂಡದಿಂದ ನಮ್ಮ ಮೀರಾ ಕರೆಸ್ತಾನೆ ಇರ್ತಾನೆ, ಇಂಥ ವೇದಿಕೆಗಳನ್ನು ಕೊಡ್ತಾ ಇರ್ತಾನೆ. ನಮ್ ಕಡೆಯಿಂದ ನಿಮ್ಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಮೀರಾ ಅವರೇ. Thank you, thank you so much.
Smile ನೋಡ್ರಿ,
ಅಲ್ಲ, ನಿನ್ ಕಡೆಯಿಂದ ಒಂದು ಹೇಳ್ಬಿಡು, ಅದನ್ನ ಕಾಯಕತ್ತಾನ.
ಹಂಗೇನ್ರಿ. Thank you darling.
ಅಯ್ಯೋ ನಾ ಅವನ್ ಬೆನ್ನು ಸಹಿತ ನಾಚ್ಕೊಳಕತೈತಿ.
ಓಕೆ.
ಓಕೆ, ಮಾತಾಡ್ಸಿ ಇವ್ರನ್ನ ಒಂಚೂರು ಮಾತಾಡ್ಸಕ ಭಾಳ ಗದ್ದಲ.
ಏ ಇಲ್ಲ ಇಲ್ಲ, hi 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 hi, hello. ಯಪ್ಪ, ಇದು ಕಣ್ರಿ ಉತ್ತರ ಕರ್ನಾಟಕದ ಜನನ ಪವರ್ ಅಂತ ಹೇಳಿದ್ರೆ ಇದು ಎಷ್ಟು ಜನ.
ಇವತ್ ನನಗೆ ಬಾಳ ಬಾಳ ಜೋಶಲ್ಲಿದೆ ನಾನು.
ಯಪ್ಪ
ಯಾಕೆ ಹೇಳು, ಕಾರ್ಯಕ್ರಮ ಮಾಡಕ ಎಲ್ಲಿ ನೋಡ್ತಿರಲ್ಲ ಹುಡುಗರು, ಎಲ್ಲಿ ನೋಡ್ತಿರಲ್ಲ ಹುಡುಗರು, ಹುಡುಗರು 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 ಹುಡುಗರು, ಇಲ್ಲೊಂದ್ 3 ಜನ ಹುಡುಗಿರಷ್ಟೇ.
ಯಾಕೆ ಯಪ್ಪ? ಆದ್ರೂ ಹೆಣ್ಣು ಮಕ್ಕಳು ಅಲ್ಲಿ ಎಷ್ಟು ಜನ ಕುಂತಾರ ಅಲ್ಲದಾರು
ಎಲ್ಲದಾರ ಹೆಂಗಸರು? ಎಲ್ಲದಾರ? ಒಂದ್ ಸೌಂಡ ಇಲ್ಲಲ್ಲ.
ಅಕ್ಕರ.
ತಂಡ ಹಿಡ್ದೈತೇನ ಅವ್ರಿಗೆ?
ನಾನು ಹಾ, ಅವ್ರಿಗೆ ತಂಡ ಹಿಡ್ದೈತಿ, ನಿಮ್ಗೆಲ್ಲ ತಿಂಡಿ ಹಿಡ್ದೈತಿ.
ಏಯ್
ಈಗ ಹೆಣ್ಣು ಮಕ್ಕಳಿಗೆ ನಾನು 3 2 1 ಅಂತ ಹೇಳ್ತೀನಿ.
ಬಿಡ್.
ಎಷ್ಟು ಜೋರ ಆಗುತ್ತೋ ಅಷ್ಟು ಜೋರ ಕೂಗ್ಬೇಕು. ಪ್ಲೀಸ್ ಕಣ್ರಮ್ಮ, ನನ್ನ ಮಾನ ಮರ್ಯಾದೆ ಉಳಿಸಿ ದಯವಿಟ್ಟು, ಓಕೆನಾ? ಎಲ್ಲ ಹೆಣ್ಣು ಮಕ್ಕಳು 3 2 1.
ಏನಣ್ಣ ಒಳ್ಳೆ ನಾಯಿ ವಾಂತಿ ಮಾಡ್ದಂಗ್ ಮಾಡ್ತಾರಲ್ಲ ಅಣ್ಣ. ಕ್ಯಾಕೆ ಹೊಡೆದಂದ್ರ ಹಂಗಲ್ಲ. ಅದಕ್ಕೆ ಉತ್ತರ ಕರ್ನಾಟಕದಾಗ ಒಂದು ಸ್ಪೆಷಾಲಿಟಿನೇ ಐತದ. ಈಗ ನಮ್ ಬಾಯ್ಸ್ ತೋರಿಸ್ತಾರ ನೋಡ. Ready boys, ready, 1 2 3 go. ಹೆಂಗ ಮುಗುಲ್ ಹರಿದು ಬೀಳ್ತಾನ ಅನ್ಬೇಕು.
ಇದಕ್ಕೆ ಕೇಕೆ ಹೊಡೆಯೋದು ಅನ್ನಲ್ಲ, ಲಾಭ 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 ಹೊಯ್ಕೊಳ್ಳೋದು ಅಂತ.
ಏನಂತಾರ? ಮನ್ಯಾಗ ಸಂಧ್ಯಾಗ ನೀವು ಹೊಯ್ಕೋತೀರಿ ಹೆಂಗಸರು, ಹೊರಗಡೆ ಬಂದಾಗ ಗಂಡಸರು ಹೊಯ್ಕೋತೀವಿ. ಅದ್ರಾಗ ಏನೈತಪ್ಪ ಅಲ್ವಾ? ಅಷ್ಟೇ. ನಾವು ಶುರು ಮಾಡೋಣ ಸ್ಕಿಟ್ನ. ಸ್ಕಿಟ್ ಮುಗಿಯೋವರೆಗೂ ಗಂಡಸರೆಲ್ಲ ನನ್ನ ಪರವಾಗಿರ್ತೀರಾ? ಬಾಯ್ಸ್ ಸೋಲಾಕ್ ಬಿಡಬಾರ್ದು ಯಾರು. ರೆಡಿನಾ? ರೆಡಿನಾ ಬಾಯ್ಸ್? ನೀವು ಹುಡುಗಿರ್ ನಿನ್ನೆ ಕೇಳ್ಕ, ರೆಡಿನಾ ಬಾಯ್ಸ್?
ಹೆಣ್ಮಕ್ಳು ರೆಡಿನಾ? ಅನ್ನೋದಲ್ಲ, ಅವಾಗಿಂದ ಗಂಡು ಮಕ್ಕಳು ಅಂತ ಎಷ್ಟು ಹೋಗುತ್ತೆ. ಒಂದ್ಸಲಿ ಫುಲ್ ಎನರ್ಜಿಯಲ್ಲಿ ರೆಡಿನಾ? ಬಡ್ದು ರೊಟ್ಟಿ ಬಡ್ದು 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 ಕೈ ಬೇನಾಗೈತೆ.
ಆಹಾ, ಧಾರಾವಾಹಿ ನೋಡೋದ್ ಬಿಟ್ಟು ಬಂದ್ರಲ್ಲ ಆ ಸಂಕಟ ಅವ್ರಿಗೆ. ಯಾವ ಮನೆಗೆ ಹೋಗಿ ರಿಪೀಟ್ ಹಾಕ್ತಾರ ಅವಾಗ.
ಹಂಗೇನಿಲ್ರಿ, ಇವಾಗ ಕಾರ್ಯಕ್ರಮ 6 ಗಂಟೆವರೆಗೂ ನೀವು ಮಾಡಿದ್ರು ಎಚ್ಚರದಿಂದ ನೋಡೋದು ಹೆಣ್ಮಕ್ಳನ್ನ, ಗಂಡು ಮಕ್ಳು ಅಲ್ಲೊಬ್ರು ಇಲ್ಲೊಬ್ರು ಕೂಡದ ಹಂಗೆ.
ಏಯ್ ಫುಲ್ ಸ್ಟಡಿ ಆಗ್ಯದಾರ ನೋಡ, ಹೆಂಗದಾರ. ಒಬ್ಬೊಬ್ರು ಮುಖದಾಗ ಎನರ್ಜಿ ನಗದು. ಒಬ್ರರ ತಲಿಗೆ ಏನಾರ ಅಲ್ಲ, ಗಂಡಸರು ಇಷ್ಟು ಜನ ನೋಡು, ಒಬ್ರರ ತಲಿಗೆ ಸುತ್ಕೊಂಡದ್ದು ಹಿಂಗ ಹಿಂಗ ಕೂತಿರೋದು ಒಬ್ರ ನೋಡು. ಹೆಣ್ಮಕ್ಳು ಎಲ್ಲಾರು ನೋಡಲ್ಲಿ ಪೂರ್ತಿ ತಲೆಗೆ ಹೊಚ್ಕೊಂಡು ತಣ್ಣೆತ್ತದ ನಂಗ. ಹಂಗ್ಯಾಕ್ ಕುಂತೀರಿ?
ಗೌರವ ನಿಮಗ್ ಕೊಡ್ತಿರೋ ಗೌರವ.
ಗೌರವ ಮನ್ಯಾಗ ಬಾಳ್ ಚಂದ ಕೊಡ್ತಾರ, ಕೇಳೇವ್ ನಾವು ಅವ್ರದ್ದು.
ಓಕೆ, ಸ್ಟಾರ್ಟ್ ಮಾಡೋಣಂತೆ.
ಸ್ಟಾರ್ಟ್ ಮಾಡೋಣ ಬಾಯ್ಸ್, ರೆಡಿನಾ? ಎಲ್ಲೂ ನನ್ನ ಮರ್ಯಾದೆ ಬೀಳಾಕ್ ಬಿಡ್ಬಾರ್ದು. ಫುಲ್ ಜೋಶ್ ಆಗಿರ್ಬೇಕು ಬಾಯ್ಸ್. ರೆಡಿ? Okay, music. ಭೂಮಿ ಬೆಳೆ ಐತಿ.
ಬಂದೂಕ್ನೆ ಬುಲೆಟ್ ಐತೆ, ಈ ಮುಗುಳ್ಕೋಡ್ ಮಣ್ಣಾಗ ಪೊಗರ ಐತೆ. ಆದ್ರೆ ಏನ್ ಮಾಡೋದು ಅಣ್ಣ, ನನ್ನ ಹಣೆ ಬರ್ರ ಬಾಳ ಕೆಟ್ಟೈತು ಯಪ್ಪ. ಯಾಕ್ರಿ ಅಂತ ಕೇಳ್ತೀಯ ಅಣ್ಣ? ಮದುವೆಗೆ ಹೊಸ್ದಾಗಿ ಮನೆಗೆ ಬರ್ಬೇಕಾದ್ರೆ ಹೊರಗಡೆ ಬೀದಿ ನಾಯಿಗಳು ಬೊಗಳ್ತಾ ಇದ್ವು. ಮನ್ಯಾಗ ನನ್ನ ಹೆಂಡತಿ ಕರೆದು ಲೊಚ ಲೊಚ ಅಂತ ಮುತ್ತು ಕೊಡ್ತಿದ್ರಿ. ಈಗ ಉಲ್ಟಾ ಆಗ್ಬಿಟ್ಟೈತಿ, ಹೊರಗಡೆ ಇರೋ ಬೀದಿ ನಾಯಿಗಳು ಕರೆದು ಲೊಚ ಲೊಚ ಅಂತ ಮುತ್ತು ಕೊಡ್ತಾವ್ರಿ. ಮನ್ಯಾಗ ನನ್ನ ಹೆಂಡತಿ ನಾಯಿ ಹೊಡೆದಂಗ್ ಹೊಡಿತಾಳ ಅಣ್ಣ.
ಬಂದೇನೋ ನನ್ನ ಗಂಡ?
ಹಾ ಬಂದ್ ನೋಡ್ರಿ ನಮ್ಮ ಮನಿ ನಾಯಿ. ಯಾಕೆ ಅಣ್ಣ ಮರ್ಕೊಂಡ್ ಕೂತ್ಕೊಂಡ್ರ ಅವ ಅಕ್ಕಿನ ನೋಡಾಕತ್ತಿಲ್ಲ. ಏಯ್ ರಾಗಿಣಿ, ಏ ಮಿಣಿಮಿಣಿ, ಏ ಉಚ್ಮುಂಡೆ, ಬಾಯಿ ಗಡಿಗೆ ಅಲ್ಲಾಡ್ಸ್ಕೊಂಡು ಶೇಕ್ ಮಾಡ್ಕೊಂಡ್ ಬರ್ಬೇಡ.
ಯಾಕ
ಈ ಮುಗುಳ್ಕೋಡ್ ಹುಡುಗರು ಅದಾರಲ್ಲ ಸರಿ ಇಲ್ಲ ಇವ್ರು.
ಏನಾಗೈತಿ?
ಹಾ ಹಂಗ ಬರ್ತಡೇ ಕೇಕ್ ಕಟ್ ಮಾಡ್ಕೊಂಡು ತಿಂದು ಬಿಡ್ತಾರ ನೀನು.
ಅದಿರ್ಲಿ, ಮುಂಜಾನೆ 6ಕ್ಕೆ ಹೊಂಟವ, ಸಂಜೆ ಮ್ಯಾಗ ನಾಯಿಗತಿ ಅಲ್ಲಾಡ್ಸ್ಕೊಂಡು ರೇಖಾನ್ ಮನಿ, ಶೋಭಾನ್ ಮನಿ, ರತ್ನನ್ ಮನಿ ಅಂತ ಹೋಗ್ ಹೋಗ್ ಬರ್ತೀಯಲ್ಲ, ನಿನಗೇನ್ ಮಾಡ್ಬೇಕು ಅಂತೀನಿ?
ಹಾ ಹಾ ಇನ್ನು ಮಗ ಸೇರ್ ತೊಳೆದ್ ಬಿಡ್ತೀನಿ. ರೇಖಾನ್ ಮನಿ, ರತ್ನನ್ ಮನಿ, ಶೋಭಾನ್ ಮನಿಗೆ ಹೋಗಿಲ್ಲ, ಸಂಗೀತನ್ ಮನೆಗೆ ಹೋಗಿದ್ದೆ.
ಹಂಗ ಹೇಳ್ರಿ. ಸಂಗೀತ ಏ ಯಾವಾಗೈತಿ?
ಏಯ್ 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 ಬ್ಯಾಡ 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 ಬಾ, ಏ ಬ್ಯಾಡ ಬಾ, ಏ ಏಳೆಂಟು ಜನ ಇದ್ದಾರ ಬಾ.
ಸಂಗೀತ ಅದೇ ಹೇಳಿ. ಸಂಗೀತ ಯಾವಳ ಅದೇ ಇಲ್ಲಿ. ಸಂಗೀತ
ಅಣ್ಣ ಆಗ್ಲೇ ಹೇಳಿದ್ನಲ್ಲ, ಇದ ನೋಡ್ರಿ ಅದು ನಮ್ಮ ಮನ್ಯಾಗ ಒಂದ್ ನಾಯಿ ಕುನ್ನೆ ಐತೆ ಅಂದಿಲ್ಲ ಇದ.
ಏನಂತ ಹೇಳಿದ್ದಿ?
ಹಾ ಎಲ್ಲಾ ಗಂಡಸ್ರಿಗ ಒಂದ್ ಸತ್ಯ ಹೇಳ, ನೀವು ನಾ ಹೇಳಿದ್ ಹ್ಞೂ ಅಂದ್ರೆ ಹೇಳ್ತೇನೆ ನಾನು. ಹ್ಞೂ ಅಂತೀರಾ? ಬ್ರಹ್ಮ ಹುಡುಗಿಯರು ಸೃಷ್ಟಿ ಮಾಡ್ಬೇಕಾದ್ರೆ ಹ್ಞೂ ಅನ್ರಿ ಜೋರಾಗಿ, ಇನ್ನೂ ಬರ್ಬೇಕು ಜೋರಾಗಿ, ಓಕೆನಾ? ಬ್ರಹ್ಮ ಹುಡುಗಿಯರು ಸೃಷ್ಟಿ ಮಾಡ್ಬೇಕಾದ್ರ ಒಂದ್ ಲೋಡ್ ಜೇಡಿ ಮಣ್ಣು ತಗೊಂಡು ಅದಕ್ಕೆ ಜೀವ ತುಂಬಿ ಮಸ್ತಾಗಿರೋ ಶೇಪ್ ಕೊಟ್ಟು ಭೂಮಿ ಮೇಲೆ ಕಳ್ಸಿರ್ತಾನಂತ. ಆದ್ರೆ ಈಕಿ ವಿಷಯದಾಗ ಆಗಿದ್ದ ಬೇರೆ.
ಏ ಏನಾಗೈತಿ?
ಬ್ರಹ್ಮ ಒಂದ್ ಲೋಡ್ ಜೇಡಿ ಮಣ್ಣು ತಗೊಂಡ, ಜೀವ ತುಂಬದ, ಮಸ್ತಾಗಿರೋ ಶೇಪ್ ಕೊಟ್ಟ.
ಹಾ ಹಾ ಯವ್ವ,
ಅವನವನು ಇದನ್ನ ಗಂಡು ಮಾಡ್ಬೇಕು ಹೆಣ್ಣು ಮಾಡ್ಬೇಕು ಗೊತ್ತಿಲ್ಲ.
ನನ್ನ ಬ್ಯೂಟಿ ಬಗ್ಗೆ ಮಾತಾಡ್ತಿ. ಇವತ್ತಿಷ್ಟು ಮಂದಿ ಸೇರ್ಯಾರಲ್ಲ, ಅದ್ರಾಗೂ ಒಂದು 90% ಗಂಡು ಮಕ್ಕಳು ಬಂದಾರೆ.
ಸರಿ ಅಲ್ಲ, ಎಲ್ಲೋದ್ರ ಅದ ಅವಳಿ
ಯಾಕಂತ ಮಾಡಿ?
ಕಾರ್ಯಕ್ರಮ ನೋಡಕ ಪಾಪ ಮೀರಾ ಕಷ್ಟಪಟ್ಟು ಕಷ್ಟ.
ಆಹಾ, ಅಲ್ಲ, ನನ್ನ ಬ್ಯೂಟಿ ನೋಡಿ.
ನೋಡ್ದೆ ನೀ ಬ್ಯೂಟಿ ಅಂದ ತಕ್ಷಣ ವಾಂತಿನ ಮಾಡ್ಕೊಂಡ.
ಯಾಕಣ್ಣ ಹಂಗ್ಯಾಕ್ ಮಾಡ್ತೀವ?
ಅಣ್ಣ ಬ್ಯೂಟಿ ಅಂತ ಬ್ಯೂಟಿ ಇಕ್ಕಿದ್ ಇಕ್ಕಿ ಬ್ಯೂಟಿಗೆ ಹಳೆ ಎಕಡೆಗೆ ಸಗಣಿ ಹೆಚ್ಚಿಗೆ ಒರೆಸ್ಬೇಕು ಇದಕ್ಕೆ.
ನನ್ನೊಂದ್ ಸರ್ತಿ ಮ್ಯಾಗಿಂದ ಕೆಳಗ್ ತನಕ ನೋಡು, ಹಂಗ ಕೆಳಗಿಂದ ಮ್ಯಾಗ ತನಕ ನನ್ನ ನೋಡಿದ್ರೆ ನಿನಗೆ ಕಚ್ಚಿ ಕಚ್ಚಿ ತಿನ್ಬೇಕು ಅನ್ಸಂಗಿಲ್ಲೇನು?
ಹಾ ಹಾ, ಕಚ್ಚಿ ಕಚ್ಚಿ ನಿನ್ನ ಹಂಗ ಮಚ್ಚಿಂದ ಕೊಚ್ಚಿ ಸಾಯಿಸಿ ಬಿಡ್ಬೇಕು ಅನಿಸ್ತದ ನೋಡು. ಯಾಕೆ ನಗ್ತಿ? ಏ ಯಾಕೆ ನಗ್ತಿ? ಏ ಯಾಕೆ ನಗ್ತಿ ಹೇಳ?
ನಿನ್ನ ಕೈಯಾಗ ಮಚ್ಚಿಂದ ಕೊಚ್ಚಕ ಆಗಂಗಿಲ್ಲ ಬಿಡು, ನಿನ್ನ ಮಚ್ಚ ಮಂಡಾಗ್ಯದ.
ಯಾಕ?
ನನ್ನ ಗಂಡ ಹೊಡಿತಾನೆ ಯಕ್ಕ ನಾನ
ಅಜಾರ ಹೊಡೆದ್ ನಾನು? ಇಲ್ಲ. ಅಣ್ಣಾರ ಹೊಡೆದ್ನೇನ್ರಿ? ಅಕ್ಕ ಹೊಡೆದ್ನ ಅಕ್ಕ ನಾನು? ಅವ ಅಕ್ಕ ಹೂ ಅಂತಾಳಲ್ಲ, ಎಂತ ಖತರ್ನಾಕ್ ಇರ್ಬೇಡ. ಇಷ್ಟೇ ಹೆಂಗಸ್ರು ಸಾರ್, ಗಂಡಸ್ರು ಅವ್ರು ಮುಟ್ಟೇ ಇರಲ್ಲ. ಗೌಡ್ರ ನನ್ ಗಂಡ ಸೊಂಟ ಮುರ್ದರಿ ಗೌಡ್ರ, ಗೌಡ್ರ ನನ್ ಗಂಡ ಕುತ್ತಿಗೆ ಚತ್ತನ್ರಿ ಗೌಡ್ರ ಅಂತ ಊರ್ ಗೌಡ್ರ MLA ಸೇರಿಸ್ಬಿಡ್ತಾರೆ ಅವ್ರು. ಏಯ್ ಅವೆಲ್ಲ ದಿಮಾಕ್ ಬಿಡು, ಹಸುವಾಗೆ ತಿನ್ನಕೇನ್ ಮಾಡಿ?
ತಿನ್ನಾಕ ಉಪ್ಪಿಟ್ಟು ಮಾಡೇನಿ.
ಹಾ ಹಾ, ಉಪ್ಪಿಟ್ಟಲ್ಲ ಅದು, ಅವನು ನೀವು ಮಾಡಿದ್ರೆ ಒಳ್ಳೆ ಕಾಂಕ್ರೀಟ್ ಇದ್ದಂಗೆ ಇರುತ್ತೆ ಅದು.
ಹೌದು, ಮಕ್ಕಳ ಮನೆ ಶೋಭಾ ಮಾಡಿದ್ರೆ ಮಾತ್ರ ಉಪ್ಪಿಟ್ಟೇನು?
ಹಾ, ನೀ ಏನ ಹೇಳ, ಶೋಭಾ ಮಾತ್ರ ಉಪ್ಪಿಟ್ಟು ಮಸ್ತ್ ಮಾಡ್ತಾಳ.
ನಾವಾಕಿ ಶೋಭಾ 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 ಇಲ್ಲ ನಾವು ನಡಿ.
ರಾಗಿಣಿ, ಏ ಬ್ಯಾಡ್ರಿ, ಏ ಬಾಯಿಲಿ, ಏಯ್ ಬಾಯಿಲಿ, ಏಯ್ ಏಯ್ ಬಾಬೆ,
ಶೋಭಿ ಶೋಭಿ ಇಲ್ಲ ಅದಲ್ಲ ಶೋಭಿ
ಏಯ್ ಹೊಳ್ಳಂಬಳ್ಳ ಹೊಳ್ಳಂಬಳ್ಳ, ಏಯ್ ಹೊಳ್ಳಂಬಳ್ಳ ಹೊಳ್ಳಂಬಳ್ಳ, ಶೋಭಿ ಶೋಭಿ ಅನ್ಬೇಡ.
ಶೋಭಿ. ಯಾಕೆ
ಇಲ್ಲಿ ಯಾರಾದ್ರೂ ಶೋಭಿ ಅಂತ ಬಂದಿರೋದು, ಆಕೆ ಗಂಡು ಕುಡ್ದು ಇಲ್ಲಿ ನಿಂತಿರೋದು, ನಾ ಹಿಂಗ್ ಹೋಗ್ಬೇಕಾದ್ರೆ ನನಗೆ ನಾಯಿ ಹೊಡ್ದಂಗೆ ಹೊಡೆಯೋದು. ಶೋಭನ್ ಗಂಡ ನಾನೇ ಅಲ್ಲಲ್ಲ, ಯಾಕ ಹಿಂಗ್ ಹಲ್ಲು ಕಚ್ಚಾಕತ್ತಿದ್ದ, ಹೆದರಿಕೆ ಬಂತು, ಅದಕ್ಕೆ ಕೇಳಿದೆ. ಆ ಶೋಭನ್ ಸುದ್ದಿ ಬಿಟ್ಬಿಡು ಹೇಳ್ತೀನಿ.
ಶೋಭನ್ ಗಂಡ ನಿನಗ ಹೊಡೆದ್ರು ಹೊಡೆದ, ನನಗ ಮಾತ್ರ ಹೊಡೆಯಂಗಿಲ್ಲ.
ಆ ಯಾಕ
ಹಂಗ ಕರ್ದು ಮುತ್ತು ಕೊಡ್ತಾನ.
ಹಂಗೆ ಕರ್ದು ಮುತ್ತು ಕಟ್ತಾನ? ಅದೆಲ್ಲ ದಿಮಾಕ್ ಬಿಡು. ಉಪ್ಪಿಟ್ಟಿಗೆ ನೆಂಚ್ಕೊಳಕ್ ಏನ್ ಮಾಡಿ?
ಉಪ್ಪಿಟ್ಟಿಗೆ ನೆಂಚ್ಕೊಳಕ 3 ತರದ ಚಟ್ನಿ ಮಾಡಿ.
ಹಾ, ಹೆಂಗ್ರಿ ಅಣ್ಣಾರ? ಬರೀ ನನ್ನ ಹೆಂಡತಿ ಉಪ್ಪಿಟ್ಟಿಗೆ 3 ತರ ಚಟ್ನಿ ಮಾಡ್ಯಾಳಂತ. ನಿಮ್ಮ ಮನೆಗೆ ನಿಮ್ಮ ಹೆಂಡತಿ ಹಿಂಗ ಮಾಡ್ತಾಳ್ರೆ? ಇಲ್ಲ, ಪಾಪ ಊಟಕ್ಕೆ ಹಾಕ್ತಾಳೆ ಇಲ್ಲ ಯಾರಿಗ್ ಗೊತ್ತ್ರಿ.
ಹೆದರಿಕೆ ಇಡ್ಬೇಕ್ರಿ ಹೆಂಡತಿ ಅಂದ್ರ. ಗಂಡ ಬಂದ್ರ ಸಾಕು, ಹೆಂಡತಿ ಗಟ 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 ನಡ್ಬೇಕು. ಹೆಂಗಂತ ನಾ ತೋರಿಸ್ತೇನೆ ನೋಡಿ ಈಗ. ಓಯ್,
ಗಡ್ಡ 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 ಗಡ್ಡ.
ಆ ಮೂರ್ ತರ ಚಟ್ನಿ ಯಾವಂತ ಸರ್ ಹೇಳು.
ಸರ ಮೂರ್ ತರದ್ದು
ಎಣಸ್ರಿ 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 ಬಾಯ್ಸ್ ಎಣಸ್ರಿಪ್ಪ.
ಹಿಂಗ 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 ಹಿಡ್ಕೊರಪ್ಪ ಹಿಂಗ.
ಹಿಂಗ್ ಹಿಡ್ಕರಿ ಹಿಡ್ಕರಿ, ಹಾ ಹಿಡ್ಕರಿ.
ಮೂರ್ ತರದ್ದು ಚಟ್ನಿ ರೇ, ನೆನ್ನೆದು ಮೊನ್ನೆದು ಇವತ್ತಿಂದು.
ಹಾ ಹಳಸಿದ್ ತಿನ್ನಿಸ್ತೀಯನ ನೀ?
ಏ ಯಾಕೆ ಈಗಿನ ಕಾಲದಾಗ ಗಂಡುಗೂ ಹೆಣ್ಣಿಗೂ ಸಮಾನತೆ ಐತಿ.
ಹಾ
ಎಲ್ಲ ಕೆಲಸ ನಾವೇ ಮಾಡ್ಬೇಕೇನು? ಬೆಳಗ್ಗೆ ಎದ್ದು ಜಳಕ ಮಾಡಿ ಅಂಗ್ಳ ಸಾರಿಸಿ ನಿಮ್ಮ ಮಕ್ಕಳು ಅಂಡು ತೊಳೆದು ನಿಮ್ಮದು ಹೇಳ ಮಟ್ಟ ಕೇಳೋ ನಿನ್ನ ನಿಮ್ಮ ಅರಬಿ ಒಗದು ನಿಮ್ಮನ್ನ ರೆಡಿ ಮಾಡಿ ಆಫೀಸಿಗೆ ಕಳಿಸ್ತೀವಿ.
ನಮ್ದೆಲ್ ತೊಳಿತೀರಿ? ಹಾ
ಈಗಿನ ಕಾಲದಾಗ ಗಂಡುಗೆ ಹೆಣ್ಣಿಗೂ ಸಮಾನತೆ ಐತಿ. ಇವತ್ತು ನಾಷ್ಟ ನೀವೇ ಮಾಡ್ಕೊಂಡ್ ತಿನ್ಸಾಯಿ.
ಹೌದು ಸರ್. ಈ ಹೆಂಗಸರೆಲ್ಲ ಸೇರ್ಕೊಂಡು ಗಂಡು ಹೆಣ್ಣಿಗೆ ಸಮಾನತೆ ಬೇಕು ಅಂದ್ರೆ ಮನಿಗೊಂದೊಂದು ಬೀದಿಗೊಂದೊಂದು ಸ್ತ್ರೀ ಸಂಘ ಸ್ತ್ರೀಲಂಗ ಅಂತ ಮಾಡ್ಕೊಂಡು ಇವ್ರ ಅಮಾಸಿಗೊಂದು ಉಣ್ಮಿಗೊಂದು ರೇಷ್ಮೆ ಸೀರೆ ತಗೊಂಡೆ, ತಾಲೂಕ್ ತಗೊಂಡೆ, ಬೆಂಡೋಲಿ ತಗೊಂಡೆ, ಬ್ಲೌಸ್ ಪೀಸ್ ತಗೊಂಡೆ ಅಂತ ಬಡ್ಡಿ ಸಾಲ ಮಾಡಿ ಆ ಬಡ್ಡಿ ಸಾಲ ತೀರ್ಸಕ್ಕಾಗಲಾರ್ದ ನಮ್ಮಂತ ಗಂಡಸರ ಜೀವನ ಹಾಳಾಗೋಗಿತ್ತು ಅಣ್ಣ. ಕೆಕ್ಕೆ ಹೊಡಿತಾವಲ್ಲ ಎಲ್ಲ ಬಡ್ಡಿ ಸಾಲದ ಗಿರಾಕಿ ನೋಡವು.
ಏ ಏನು ಏನ್ ಮಾಡತ್ತಿ?
ವಾಂತಿ ಕಂಗ್ರೆಸ್ ಹೇಳು.
ಯಾಕ ಎದಕ್ಕೆ ನೀನು
ಏ ನೀವು ವಾಂತಿ ಮಾಡಿದ್ರೆ ನಾವು ಕಂಗ್ರೆಸ್ ಹೇಳೋದಿಲ್ಲ.
ಸರಾಯ್ ಕುಡ್ದು ಬಂದಿ?
ಆ
ಮದ್ವೆ ಅದು ಪ್ಯಾಲಾಗ ಹೇಳಿನಿ, ನಮ್ಮಪ್ಪ ಬಾಟ್ಲಿ ಹಾಕ್ತಿದ್ದ, ನಮ್ಮಜ್ಜ ಬಾಟ್ಲಿ ಹಾಕ್ತಿದ್ದ, ನನಗ ಬಾಟ್ಲಿ ಹಾಕೋ ಗಂಡ್ಸಂದ್ರ ಆಗುದಿಲ್ಲ. ಕನಿ ಏನಂದಿ? ನಾ ಬಾಟ್ಲಿ ಹಾಕುದೇ ಇಲ್ಲ, ಅದ್ರ ವಾಸನೆ ನಾ ನೋಡಿಲ್ಲ ಅಂದಿ.
ಏನ್
ಬಾಟ್ಲಿಯಾಗಿನ ಬಜ್ಜಿ ನೀರು ಕುಡಿಯಾಕತ್ತಿ. ಮದ್ವೆ ಅದ್ ಹೊಸ್ತ್ರಾಗ ಹ್ಯಾಂಗಿದ್ದ, ಆ ಆಂಟಿ ಗತಿ ದಪ್ಪ ದಪ್ಪಗಿದ್ದ. ಈಗ ಬಾಟ್ಲಿ ಗತಿ ಸೊರಗ್ಲಿಕ್ಕತ್ತಾನೆ, ಹೊಟ್ಟೆ ಗಡಗಿದ್ದಂಗಿತ್ತು, ಈಗ ಹಾವಾಗೈತಿ ಹಾವು.
ಅದು ನಿಮ್ಮ ತಾಳಿ ಕಟ್ಟಿದ ಮೇಲೆ ಹಾವ್ ಹಾವ್. ಅಣ್ಣ ನೀವೇ ಹೇಳ್ರಿ, ನಾವು ಗಂಡಸ್ರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿತೇವಿಲ್ಲಪ್ಪ, ಹಿಂಗಾಗಿ ರಾತ್ರಿ ಸ್ವಲ್ಪ ಹೊತ್ತು ಕುಡಿತೀವಿ, ಅದ್ರಾಗ ಏನೇ ತಪ್ಪು?
ಅದ್ರಾಗೇನೆ ತಪ್ಪು? ಹೆಂಗಸರು ಕಷ್ಟ ಪಡ್ತಾರ ಹಂಗಂತ ಇಡೀ ಮೂರತ್ತು ಸರಾಯಿ ಕುಡ್ಕೊಂಡು ಬಿದ್ದಿರ್ತಾರೆ.
ನಿಮ್ಗೆ ಯಾವ ಕುಡಿಬೇಡ ಅಂತಾನ. ಅಲ್ಲಿ ಬಚ್ಚಲ ಮನೆ ನೀರ್ ಇರ್ತಾವ, ಸಣ್ಣಗ ಕುಡಿದು ಬಿಟ್ಟಿಲ್ಲ ಬಚ್ಚಲಾಗ ಏನ್ ಈ ಸರ್ಕಲ್ನಾಗ ಏನ್ ಮೊಕ್ಕತ್ತವಲ್ಲ ಹಂಗ ಮಕ್ಕೋರಿ.
ಕಿಸ್ಬಾಯಿ ಅಲ್ಲೇ ಕಷ್ಟ ಪಡ್ತೀವಿ ಕಷ್ಟ ಪಡ್ತೀವಿ ಅಂತಿರಲ್ಲ, ಹೆಣ್ಣು ಮಕ್ಕಳು 9 ತಿಂಗಳು ಕಷ್ಟಪಟ್ಟು ಒಂದು ಮಗುಗೆ ಜನ್ಮ ನೀಡ್ತಾರೆ, ಅದು ನಿಮ್ಮ ಕೈಯಾಗ ಹಾಕಿತೇನು?
ನಾವು ಗಂಡ್ಮಕ್ಳು ಕಷ್ಟಪಟ್ಟು ಪ್ರೆಗ್ನೆಂಟ್ ಮಾಡ್ತೀವಿ, ಅದಕ್ಕೆ ಹೇಳ್ತೀರಿ. ಎಲ್ಲ ನೀವು ಹೆಂಗಸರು ಸೇರಿ ಗಂಡಸರನ್ನ ಪ್ರೆಗ್ನೆಂಟ್ ಮಾಡ್ರಿ, ನಾವು ಮಕ್ಕಳನ್ನ ಇರ್ತೀವಿ, ಅದ್ರಾಗ ಏನೈತಿ?
ನಿನ್ನ ಮಂದಿ ಮುಂದಾಡೋ ಮಾತಾ
ಅಲ್ಲೇ ಅವ್ನ್ ಮೀರಾ ಒಳ್ಳೆ ರೂಮ್ ಮಾಡ್ಕೊಟ್ಟಾನ ಬಾ ಅಲ್ಲೇ ಹೋಗಿ ಕುಚ್ಚು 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 ಮಾತಾಡ. ಅವ್ನ್ ಬಾ,
ಎಣ್ಣ
ಅವ್ನ್ ಬರೀ ಗಾಬರಿ ಮಾಡ್ಸಕ ಊಟ.
ಯಾರ್ದಾರ ಸಾಯ್ ಬಡ್ದಿ ಹಂಗ
ಅವ್ನ್ ಮೊದ್ಲು ಹಾರ್ಟ್ ಪೇಷಂಟ್ ಅದಾಳಕಿ.
ಹಾ ದಸಕ್ಕ ನಂಗೆ ಸ್ಟೇಜ್ ಮ್ಯಾಗ ಹೊಂಟಂದ್ರೆ ಏನ್ ಮಾಡ್ತಿ? ನಾನು ಒಂದು ಕೆಲಸ ಮಾಡಿ ಇದ್ರಾಗ ನಾ ಕುಂದಿರ್ತೀನಿ, ಢಮ್ ಅನ್ಸ್ಬಿಡು.
ಏ ಬೇಡ ಬೇಡ, ಆ ಹೊರ್ತಕ್ಕೆ ವಿಕ್ಕಿ ತೋಗ್ಬಿಟ್ರೆ ಏನ್ ಮಾಡ್ತೀನಿ? ಆ ಬೇಡ ಬೇಡ ಚಿನ್ನಿ ತಲೆಗೆ. ಏ ಯಾಕೆ ಅಳ್ತಿ ಸುಮ್ನೆರ? ಏ ಯಾಕೆ ಅಳ್ತಿ ಸುಮ್ನೆರ?
ಹುಚ್ಚನಾಗಿ ಕಡ್ದ ನೀನು ಯಾಕೆ ಅಳ್ತಿ ಸುಮ್ನೆ?
<laughs>
ಯವ್ವ ಅಳಬಾರ್ದು ಸುಮ್ನಿರೇ.
ಅಳಂಗಿಲ್ಲ.
ಏಯ್
ಮದ್ವೆ ಆಗಿ 6 ವರ್ಷ ಆಗೈತಿ.
ಆಯ್ತು
6 ವರ್ಷ ಆಗೈತಿ ಆಗೈತಿ.
ಆಗೈತಿ.
ನನಗೂ ಕೂಸ್ಬೇಕು ಅನ್ಸಂಗಿಲ್ಲೇನು?
ಅದಕ್ ನಾ ಏನ್ ಮಾಡ್ಲಿ?
ನೀ ಏನ್ ಮಾಡ್ತೀನಿ? ನಿನ್ನ ಹೆಣೆ ಎತ್ಲಿ ಮಗ್ಗಲ ಮನಿ ಕರಿ ನಾಯಿ ಪುತ್ತು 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 30-40 ಮರಿ ಹಾಕ್ಬಿಡುತ್ತೆ. ನಿನ್ನ ಹಣೆ ಬರ ಕೂಸಿರ್ಲಿ, ಹೊಟ್ಟೆ ಒಂದ್ ಇಟ್ಟದ ಹುಳನೂ ಆಗಿಲ್ಲ.
ಇವ್ರು ನೋಡಿ ನನಗಿಂತ ಸಂಕಟ ಜಾಸ್ತಿ ಇವ್ರಿಗೆ ಆಗೈತಿ. ಇಲ್ಲಿ ಕೆಟ್ಟ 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 ನಗುತ್ತಿರಲ್ಲ. ಏನ್ ಓಣಿ ಓಣಿಗೆ ಯಾರು ಹುಟ್ಸಿರ ಅನ್ನೋ ಗತಿ. ನಮ್ ಸಂಕಟ ನಮಗಲ್ಲೇ. ಏ ರಾಗಿಣಿ ಬಾಯ್ಲಿ, ಏ ಬಾಯ್ಲಿ ಬಾಯ್ಲಿ, ತಲೆ ಕೆಡ್ಸ್ಕೊಬೇಡ ಬಾಯ್ಲಿ.
ನೋಡ ನಿನ್ನ ಅವನ
ಇವತ್ತು ರಾತ್ರಿ ಬರ್ಬೇಕಾದ್ರೆ 1 ಲೀಟರ್ ಹಾಲು ತರ್ತೀನಿ,
ಹಾಲು ತರ್ತೀರಿ,
ಅರ್ಧ ಕೆಜಿ ಬೆಲ್ಲ ತರ್ತೀನಿ.
ಬೆಲ್ಲ ತರ್ತೀರಿ.
ಬೆಳಿಗ್ಗೆವರೆಗೂ ಹಾಲು ಕುಡಿತಾ ತುಣುಕ್ ತುಣುಕ್ ಬೆಲ್ಲ ತಿನ್ನ, ಬೆಳಿಗ್ಗೆ ಎದ್ದ ತಕ್ಷಣ ಒಂದ್ ಹುಳ ಹಾಕು 100 ಹುಳ ಪುತ್ತು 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 ಅಂತ ಬೀಳ್ತಾವ.
ಏನ್ ಹೊಲಸ್ಗೇಡಿದಿ ನೀನು? ನಾನು ನಿನ್ ಜೋಡಿ ನಾ ಇರಂಗಿಲ್ಲ, ನಾನು ಹೋಗಿ ನೋಡಿ ನಿಮಿಷ
ಲೇ ಚಿನ್ನ, ನಾನು ಒಂಟಿ ಮಾಡಿ ಹೋಗ್ಬೇಡ ಕಡೆಯಲ್ಲೇ ರಾಗಿಣಿ, ನಾನು ಒಂಟಿ ಮಾಡಿ ಹೋಗ್ಬೇಡ ಕಡೆಯಲ್ಲೇ, ಹೋಗ್ಬೇಡ.
ನಾನು ಹೋಗ.
ಸುಮ್ಮನೆ ನಿನ್ ಕಾಲು ಬೀಳ್ತೀನಿ. ಹೋದ್ಲು ಅಂತ ಎಷ್ಟು ಖುಷಿ ಪಟ್ಟಿದ್ ನಾವು ಮರ್ಯ.
ನಾನು ಹೋದ್ರೆ ಅಂತ ಖುಷಿ ಪಟ್ಟಿದ್ದೆ.
ಏ ಇಲ್ಲ
ನನ್ನ ಹೆಣ ಎತ್ಲಿ, ನನಗೆ ಬರಬಾರ್ದು ಬರ್ಲಿ, ನನ್ನ ಕಾಲಿ ಕರೆನಾಗ ಹಾವು ಕಡಿಲಿ, ನನ್ನ ಬಿಕ್ಕಿ ಬಾಯಾಗ ತೊಂಬಲ ಎಕ್ಕಲಿ, ನನಗೆ ಬರಬಾರ್ದು ಬರ್ಲಿ.
ಯಪ್ಪ ಎಷ್ಟು ಬೈತಾಳೆ. ಯಾರ ಗಂಡಸರು ಬಂದು ಸಮಾಧಾನ ಮಾಡ್ರಿ ಅಮ್ರೆ.
ನೀನೇನದಿ?
ಓಯ್ ಪಕ್ಕ ಗಂಡಸದೀನಿ. ನೀವು ಮಾಡ್ತೀರಾ ಸಮಾಧಾನ? ಮಾಡ್ತೀಯಾ? ಹ್ಞೂ ಅಂತಂದೆ. ನೀನ್ ಮಾಡ್ತೀಯಾ? ಅಲ್ಲೆಲ್ಲರ ನಿಮಗೆ ಬಂದಿರ್ತಾ ಹೋಗಿ ಸಮಾಧಾನ ಮಾಡ್ರಿ. ಅಲ್ಲಿ ಬಿಟ್ಟು ಇಲ್ಲಿ ನಮ್ಮದು ಮಾಡಕ್ ಬಂದ ನೀವು.
ಏನ್ ಮಾಡ್ತಿ? ಯಾಕ
ಅಲ್ಲ ಕರ್ಕೊಂಡು ಹೋಗಿಯಾ?
ಆಮೇಲೆ ನೀನು ಪಶ್ಚಾತ್ತಾಪ ನೀ ಪಡ್ತಿ ಹೇಳಕತ್ತೀನಿ.
ಅಲ್ಲ ಕರ್ಕೊಂಡು ಹೋಗು.
ಏನ ನಾನು ನೀನು ಸೇಮ್ ಟು ಸೇಮ್ ಅದಿನೋ?
ಅಲ್ಲ ಕರ್ಕೊಂಡು ಹೋಗ, 5 ನಿಮಿಷ ಆದ್ಮೇಲೆ ಅವನ ಬಿಟ್ಟು ಹೋಗೋಣ.
ಏಯ್ ನಿನ್ ನಾವು ಏನ್ ಮಾತಾಡ್ತಿ ಸ್ಟೇಜ್ ಮ್ಯಾಗ? ನಿನ್ ಹೆಣ ಎತ್ಲಿ ಏನ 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 ಬರಂಗಿಲ್ಲ ನಡಿ, ನಾ ಹೋಗ್ತೀನಿ ವಾಪಸ್ ನಡಿ, ನಾ ಬರಂಗಿಲ್ಲ.
ಏ ಅಲ್ಲ ಬೈಲೆ, ಬೆಲ್ಲ ಕೊಡ್ತೀನಿ, ಚಾಕ್ಲೇಟ್ ಕೊಡ್ತೀನಿ, ಉಪ್ಪಿಟ್ಟು ಕೊಡ್ತೀನಿ, ಅಲ್ಲಿ ಪಲಾವ್ ಮಾಡ್ಸೇನ್ ಬಾ,
ಏನ ಬರಂಗಿಲ್ಲ, ತಿನ್ನು ನೀನು.
ಎಗ್ ರೈಸ್ ಎಗ್ ರೈಸ್ ಕೊಡ್ತಾನೆ ಬಾ.
ದೇವ್ರ ಕೂರ್ಸ್ಯಾರ ಗ್ರೇಸ್ ಅಂತೀರಲ್ರ ಹೆಣ್ಣ, ನಾಳೆ ತಿನ್ರಿ.
ಇದು ಹಂಗೆಲ್ಲ ಬರೋಗಿರಕ್ಕೆಲ್ಲ. ಇದು ಪಕ್ಕ ನಮ್ಮ ಉತ್ತರ ಕರ್ನಾಟಕ ಜವಾರಿ ಸ್ಟೈಲ್ ಒಳಗ ಕರಿಲೆ.
ಕರೀಲೆ ಇವಾಗ ಹೆಂಗ್ ಬರ್ತಾಳ ನೋಡು. ನಿನಗೂ ಕರೀಲೇಪ್ಪ. ಏ ಹುಡುಗಿ,
ಚುಟು ಚುಟು
ಹನ್ನಿ ಸಿಂಗ.
ಇವ್ರ ಅಪ್ಪ ಅಮ್ಮ ಅಕ್ಕರ ಏನಾಗಿತ್ತ?
ಯಾಕೆ ಈಗ ರಾಗಿಣಿ ಕಾಣುವಲ್ಲ ಅಂತ ಅಜ್ಜಗ್ ಸರ್ಕಾರಿ.
ಅಜ್ಜ ಅಕ್ಕರ ಒಂದು ನಿಮಿಷ ಇದ್ರದ್ದು ಮಾರಿ ದಿಟ್ಟಿಸ್ ನೋಡ್ರಿ.
ಹಾ ನೋಡ್ರಿ, the villain picture Sudeep ಕಣ ಕಾಣೋದಲ್ಲ. I am villain ಬಿಟ್ಟು ಬಿಡ್ತಿ.
ಓ ಭ್ರಮೆ. ಹಳೆ ಅಜ್ಜಿಯರ್ ಎಲ್ಲಡಿಕೆ ಚೀಲಿದ್ದಂಗಿಲ್ಲ ಇದ್ರ ಮಾರಿ. ಇದ್ರ ಮಾರಿಗೆ ಚುಟು ಚುಟು ಅಂತ.
ಏನ ಇಕ್ಕಿ ಮುಸುಡಿ ನೋಡ್ರಿ ಗಂಡಸ್ರೆಲ್ಲ. ಕ್ಯಾಮ್ರಾಮನ್ ಜೂಮ್ ಹಾಕು. ಏ ಬೈಲಿ, ಈಕಿ ಮುಸುಡಿ ಒಂಚೂರು ಜೂಮ್ ಹಾಕಿ ನೋಡ್ರಿ, ತಿರುಗಿ ನೋಡು. ಅದ ಹಳೆ ಮುದುಕಿಯರ್ದ ಹರಿದೋಗಿರೋ ಕೌದಿ ಅರಿ ಬಿದ್ದಂಗಿಲ್ಲ ನನಗೆ ಹೇಳಕತ್ತಾಳ.
ಮದ್ವೆದ ಹೊಸರಾಗ ಚಿನ್ನ ರನ್ನ ಮುತ್ತು ಬಂಗಾರ ಅಂತೀರಿ.
ಹಾ,
ಮದ್ವೆ ಆಗಿ ಒಂದ್ ವರ್ಷ ಆಗ್ತಿದಂಗನೆ ಕೌದೆ ಅರ್ಬಿನೂ ಹಾಕಿವಿ, ಕಾಲು ಸಾವಿರ ರೂಪಾಯಿ ಹಾಕಿವಿ ನಿಮ್ಮ ಹೆಣ್ಣು.
ನಾವು ಗಂಡಸ್ರ ಅಷ್ಟು ಎಲೆಕ್ಷನ್ ಮುಗಿಯೋ ಮಟ್ಟ ಮಾತ್ರ ಕ್ಯಾಂಪೇನ್ ಮಾಡೋದು, ಆಮೇಲೆ ಮಾಡೋದಿಲ್ಲ. ಏಯ್, ನನ್ ಬ್ಯೂಟಿ ಬಗ್ಗೆ ಮಾತಾಡ್ತೀಯ? ಇಷ್ಟೊಂದು ಹುಡುಗಿರು ಬಂದಾರ, ಇಷ್ಟೊಂದು ಹುಡುಗಿರು ಬಂದಾರ, ಯಾಕೆ ಬಂದಾರಂತ ಮಾಡಿ ಇವ್ರು?
ಏ ಒಳ್ಳೆ ಕಾರ್ಯಕ್ರಮ ಐತಿ, ಹಾಡು ಕೇಳಕ್ ಬಂದಾರ, ಡ್ಯಾನ್ಸ್ ನೋಡಕ್ ಬಂದಾರ, ಎಂಜಾಯ್ ಮಾಡಕ್ ಬಂದಾರ.
ಅದು ನೆಪ ಮಾತ್ರ. ಅವ್ರು ಈ ಚಿಲ್ಲರ್ ಮಂಜನ್ ನೋಡಕ್ ಬಂದಾರ ಕಣೆ.
ನಿನ್ ನೋಡಕ
ಹಾ, ಚಿಲ್ಲರ್ ಮಂಜ ಅಂದ್ರೆ ಏನ್ ಅನ್ಕೊಂಡಿದ್ಯಾ ನೀನು?
ಮನುಷ್ಯ ಅನ್ಕೊಂಡೇನು.
It's a brand. ಏ, I love you Vidya, Mamata I love you,
Vidya ಯಾವ ತಾಯಿ ಕುಂದ್ರ ಯಾವ ಯಾವತ್ತಿ ಕಾವ್ಯ ಯಾಕ
Kavya I love you, Shankaramma I love you,
ಆಕಿನು ಬಂದಾಳ ಶಂಕರಮ್ಮ. ಯಾವ
ಏಯ್ Burlingi I love you,
ಏನ
ಏ Sidlingamma I love you.
ಏನು ಏನು ಯಾರ ಯಾವಕ್ಕಿ
Burlingi Burlingi ನನ್ನ first lover, class third class lover Burlingi.
ಯಾರದು? ಬುರ್ಲಿಂಗಿ ಬುಬ್ಬಣಿ.
ಹಾ
ಅಷ್ಟಿದ್ದವ್ರು ಆಕಿನ ಹೋಗಿ ಲಗ್ನ ಮಾಡ್ಕೋಬೇಕಾಗಿತ್ತು, ನನಗೆ ಯಾಕೆ ಬಂದು ತಾಳಿ ಕಟ್ಟಿದ್ರಿ?
ಚಿನ್ನ, ನಿನ್ನ ಮದುವೆ ಆದ್ರೆ ಸೂಪರ್ ಆಫರ್ ಎರಡು ಸಿಗ್ತಾವಂತ ಮದುವೆ ಆದೆ ಕಣೆ.
ಹಂಗಾದ್ರೆ ಸೂಪರ್ ಅಂದ್ರೇನು, ಆಫರ್ ಅಂದ್ರೇನು?
ಇವಾಗ ಮದುವೆ ಆಗೋ ಹುಡುಗಿ ಚೆನ್ನಾಗಿದ್ರೆ ಸೂಪರ್,
ಯವ್ವ ಅಂದ್ರೆ ನಾನು. ಹಾ
ಅವಳ ತಂಗಿನೂ ಚೆನ್ನಾಗಿದ್ರೆ ಆಫರ್. ಹಿಂಗ ಹೊಡಿತಾಳ ನೋಡ್ರಿ ಅಣ್ಣಾರ. ನಿಮ್ಮ ಮನ್ಯಾಗ ನಿಮ್ಮ ಹೆಂಡತಿ ಹಿಂಗ ಹೊಡಿತಾಳ್ರ? ಹೊಡೆಯಲ್ಲ, ಹೊಡೆದಿರ್ತಾರ. ಅದ್ನ್ಯಾಕ ಮಂದಿ ಮುಂದೆ ಹೇಳ್ತೀರಿ ಬಿಡ್ರಿ ನೀವು.
ಇಲ್ಲೇನ್ ಅರ್ಧಕ್ಕರ್ಧ ಗಂಡಸ್ರೇನ್ ಇಷ್ಟಪಟ್ಟು ಬಂದಿಲ್ರಿ, ಅವ್ರವ್ರ ಹೆಂಡತಿ ಎರಡು ಕೊಟ್ಟ ಕರ್ಕೊಂಡ್ ಬಂದಿರ್ತಾರೆ. ಎಷ್ಟ್ ಮಕ್ಕೊಂತಿ ನಡಿಲ್ಲ ಪಡ್ಕೊ ಮನ್ಯಾಗ ಅಂತ. ಅಲ್ರಿ ಅಣ್ಣ, ಮಾತೆತ್ತಿದ್ರೆ ಸಾಕಿ ಹೆಂಗಸ್ರು ಮನ್ಯಾಗ ಸಂಸಾರದಾಗ ನಾವ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತಾರಲ್ಲ. ಜೀವನ ಪೂರ್ತಿ ಸಂಸಾರದಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ನಾವು ಗಂಡಸ್ರಿ. ಗಂಡಸ್ರು ಹೆಂಗಂದ್ರ ನಮ್ಮ ಅಡ್ಜಸ್ಟ್ಮೆಂಟ್ ಹಸೆ ಮಣ್ಣು ಒಳಗ ಶುರುವಾಗಿರುತ್ತ.
ಹೆಂಗ್ರಿ ಹೆಂಗ? ಯಾವ ನಮನಿ?
ತಾಳಿ ಹಿಡ್ಕೊಂಡ ಒಂದ್ ತಾಸಾಗಿರತ್, ನಾಯಿಗತಿ ಹಿಂಗ್ ಕುಂತಿರ್ತೀವಿ, ಈಗ ಬರ್ತಾಳ ಆಗ ಬರ್ತಾಳ ಅಂತ. ಒಂದ್ ತಾಸ ಆದ್ಮೇಲೆ 1 kg makeup ಮಕ್ಕಕ್ ಬಡ್ಕೊಂಡು ಹಿಂಗ್ ಬರ್ತಾರ ಇವ್ರು. ಟಂಕ ನಕನ ಟಂಕ ನಕನ ಟಂಕ್.
ಒಂದ್ ತಾಸ್ ಮಟ್ಟ ನೀವೇನ್ ಹಸಿ ಮಣೆ ಮೇಲೆ ಕುತ್ಕೊಂಡು ಶೇಂಗಾ ಹರಿತಿರ್ತೀರೇನ? ಮುಂದಿನ ಸಾಲಿನಾಗಿರೋ ಹೆಣ್ಮಕ್ಳಿಗೆ ಕಣ್ಣಾಗ ಸಿಗ್ನಲ್ ಹಾಕ್ತಿರ್ತೀರಿ, ಅವ್ರಕ್ಕಿಂತ ಚಂದ ಕಾಣಿಸ್ಬೇಕಂತ ಮೇಕಪ್ ಜಾಸ್ತಿ ಮಾಡ್ಕೊಂಡು ಬರ್ತೇವಪ್ಪ.
ಮೇಕಪ್ ಮಾಡ್ಕೊಂಡ ಸ್ಟೇಜ್ ಮೇಲೆ ಬರ್ಬೇಕು ನೀವು, ಇಲ್ಲಾಂದ್ರೆ ಹೆಣ್ಣು ಅಂತ ಯಾವ ನಾಯಿ ಕಂಡು ಹಿಡಿಬೇಕು ನಿಮ್ನ. ಏ ಎಳಬೇಡ ಸುಮ್ನಿರ, ಏ ಎಳಬೇಡ ಸುಮ್ನಿರ, ಏ ಎಳಬೇಡ ಸುಮ್ನಿರ. ಅಣ್ಣ, ಮದುವೆ ಆಗದಿರೋ ಹುಡುಗರಿಗೆ ಒಂದ್ ಮಾತು ಹೇಳ. ಮದುವೆ ಆಗದಿರೋ ಹುಡುಗರು ಇದೀರಾ ಇಲ್ಲಿ? ಒಂದ್ ಸತ್ಯ ಹೇಳ್ತೀನಿ ತಿಳ್ಕೊಂಬಿಡ್ರಿ. ಈ ಹುಡುಗಿಯರು ತಾಳಿ ಕಟ್ಬೇಕಾದ್ರೆ ಒಂದ್ಸಲ ಆಳ್ತಾರ, ನಾವು ಗಂಡಸರು ತಾಳಿ ಕಟ್ರೆ ತಪ್ಪಿಗೆ ಸಾಯೋ ಮಟ್ಟ ಅಳ್ತೀವ್ರಿ. ಇನ್ನೊಂದು ವಿಷಯ, ಈ ಹುಡುಗಿಯರ ಅಪ್ಪರ್ ಇರ್ತಾರಲ್ಲ, ಹೆಣ್ಣು ಕೊಟ್ಟ ಮಾವಾರು, ಜಗತ್ತಿನೊಳಗೆ ಅತಿ ದೊಡ್ಡ ಡೌ ನನ್ನ ಮಕ್ಕಳಂದ್ರ ಅವ್ರ ನೋಡು.
ಏ ಯಾಕ್ಲೆ
ಯಾಕಂತೀಯ? ಹುಡುಗಿ ಕೈ ಕೈಯ ಕೊಟ್ಟು ಅಲ್ಲಿ ಅಂದ್ರ ನನ್ನ ಮಗಳನ್ನ ಹೂ ಸಾಕ್ದಂಗ ಸಾಕೇವ್ರಿ ಅಂತಾರ.
ಕೊಟ್ಟು ಅಂತಾರೆ, ಸಾಕಿರ್ತಾರೆ.
ನಮ್ಮನೆ ನಮ್ಮವ್ವ ನಮ್ಮಪ್ಪ ನಮ್ಮನೇನ್ ಹಂದಿ ಸಾಕ್ದಂಗ ಸಾಕಿರ್ತಾರೆ, ನಮ್ಮ ಚಂದ ಸಾಕಿರ್ತಾರೆ.
ನಮ್ಮ ಅಪ್ಪನ ಸುದ್ದಿ ಹತ್ತಬೇಡ.
ಹಾ,
ನಿಮ್ಮವ್ವ ಅಂದ್ರ ನಮ್ಮ ಅತ್ತಿ ಹಸಿಮಣದಾಗ ಡ್ರಾಮಾ ಚಾಲು. ಯವ್ವ, ನೀನ ನನ್ನ ಸೊಸೆಯಲ್ಲ ಯವ್ವ, ಮಗಳು ಸಾಕೆಂಡಂಗ ಸಾಕೆಂತೀನ. ಸೆಟ್ಟಿ ಬ್ಯಾಲಿ ಬಂದು ಈಗ ಸಾಯ್ತಾಳು, ಇನ್ನೊಂದ್ ತಾಸಿಗೆ ಸಾಯ್ತಾಳು ಅನ್ನಷ್ಟು ಡ್ರಾಮಾ. ನಿಮ್ಮ ಅಮ್ಮನ ಹಿಡ್ಕೊಂಡು ಒಂದು ಡ್ರಾಮಾ ಕಂಪ್ನಿ ಓಪನ್ ಮಾಡಿದ್ರೆ ಒಳ್ಳೆ ಕಲೆಕ್ಷನ್ ಆಗ್ತಿತ್ತು ನೋಡ್ರಿ.
ನಮ್ಮಮ್ಮನ ಬಗ್ಗೆ ಮಾತಾಡ್ತೀನಿ, ಹಾ ಒಡದ್ ಸಾಯಿಸ್ಬಿಡ್ತೀನಿ ನೀನು.
ಏನ್ ಮಾಡ್ತಿ ಏನ್ ಮಾಡ್ತಿ? ಯಾಕ ಅಷ್ಟು ವರ್ಷ ಸಾಕಿರೋ ಅಪ್ಪ ಅಮ್ಮನ ಬಿಟ್ಟು ಬರ್ತೀವಿ ಹೊಡಿತೀರಿ ನಿಮ್ಮವ್ರು?
ಹಾ ಹೌದು ಸರ್, ಅಷ್ಟು ವರ್ಷ ಸಾಕಿರ ಅವ್ರ ಅಪ್ಪನ್ ಬಿಟ್ಟು ನಮ್ಮ ಹತ್ರ ಬರ್ತಾರೋ, ಬರತ್ತಲ್ಲ ನಮ್ಮವ್ವ ನಮ್ಮ ಅಪ್ಪನ ವೃದ್ಧಾಶ್ರಮಕ್ಕೆ ಬಿಟ್ಟು ಬಿಡ್ತಾರ.
ಹಾ ಬಿಟ್ಬಿಡ್ತಾರೆ. ಇವ್ರು ಚಪ್ಪಾಳೆ ಹೊಡೆದ್ಬಿಟ್ರ ಯಾಕ? ಹಂಗಲ್ಲಿ ನಾವು ಗಂಡು ಮಕ್ಳಿಗೆ ಸಿಗರೇಟ್ ಸೇದೋದ್ ಬಿಟ್ಬಿಟ್ರಿ ಅಂತೀವಿ, ಅದನ್ನ ಬಿಟ್ಬಿಡ್ತೀರೇನು?
ಏ ಬಿಡಲ್ಲ ಅಂದ್ರ ಮರ ಏನಾಗತ್ತೆ ನೋಡೋಣ.
ಏ ನೀನಿನ್ನು ಚಾಲೂನೆ ಮಾಡಿಲ್ಲ ಸುಮ್ಮನೆ.
ಅವ ಎಲ್ಲೆಲ್ಲಿ ಏನೇನ್ ಚಾಲು ಮಾಡ್ಯಾನ ನಿನಗೇನ್ ಗೊತ್ತೈತಿ? ಭಾಳ ಸೀಕ್ರೆಟ್ ಅದಾವ.
ಸಾರಾಯಿ ಕುಡಿಯೋದು ಬಿಟ್ಬಿಟ್ರಿ ಅಂತೀನಿ, ಅದನ್ನ ಬಿಟ್ಬಿಡ್ತೀರೇನ?
ಹ್ಮ್ ಹ್ಮ್
ಅದನ್ನ ಕೈಯಾಗ ಕೇಸರಿ ಹಿಡ್ಕೊಂಡು ಇಷ್ಟು ಮಾತಾಡಕತ್ತಿ.
ಹ್ಮ್
ಅಪ್ಪ ಅಮ್ಮನ ಬಿಟ್ರಿ ಅಂತಷ್ಟು ಹೆಂಗ ಬಿಟ್ಬಿಡ್ತೀರಿ?
ಅಲ್ಲ, ಇಷ್ಟು ಪಾಯಿಂಟ್ ಹೇಳ್ತೀಯಲ್ಲ, ನೀವ್ ಹೇಳ್ರಿ ಅಣ್ಣ ಬಾಯ್ಸ್. ನಾವು MBBS ಓದಿದ್ರು 3ನೇ ಕ್ಲಾಸ್ ಫೇಲ್ ಆಗಿರೋ ಹುಡುಗಿರ್ ಮದುವೆ ಆಗ್ತೇವೆ, ಆಗ್ತಾವಿಲ್ಲಪ್ಪ? ಈ ಹುಡುಗಿಯರ್ 4-4 ಸಲ 3ನೇ ಕ್ಲಾಸ್ ಫೇಲ್ ಆಗಿರ್ತಾರ. ಇವ್ರ ಮದುವೆ ಆಗಿ ಡಾಕ್ಟರ್ ಬೇಕು, ಇಂಜಿನಿಯರ್ ಬೇಕು, ಗೌರ್ಮೆಂಟ್ ನೌಕರಿ ಇರೋರ ಬೇಕು ಇವ್ರಿಗೆ. ಇನ್ನು ಸಿಕ್ಕಿಲ್ಲ ಹೆಣ್ಣು ನಿಮ್ಗ? ಅವ್ ಸಿಗೋದು ಇಲ್ಲಿ ಬಿಡೋ. ಇಲ್ಲ ನಾವ್ ಹೆಣ್ಣು ಸಿಗ್ಲಾರ್ದ್ರ ಇಂಥ ಹುಡುಗರು ಲಬ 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 ಹೊಯ್ಕೊಳ್ಳೋಣ.
ಹೊಯ್ಕೊಂಡ್ ಸರಿ, ನೀವು ಎದಕ್ಕೆ ಹೇಳ್ರಿ, ಯಾರ್ಯಾರನ್ನಾರು ಸಿಕ್ ಸಿಕ್ಕವ್ರನ್ನ ಹಾಕಿರಿ, ತಿಂಡಿ ಹೆಚ್ಚಾಗಿ.
ಹಾ? ಯಾಕೆ? ಹಾ, ತಿಂಡಿ ಹೆಚ್ಚಾಗಿತ್ತು ನಮ್ಮ ಘನತೆಗೆ ಅವತ್ತ ಧಕ್ಕೆ ಬಂದಿರುತ್ತೆ ಬಿಡ.
ಹಾ ಹೌದು, ಅಂದಂಗ ನೀವು ನಿಮ್ಮ ಘನತೆಗೆ ಧಕ್ಕೆ ಇರ್ತಿತ್ ನೋಡ್ರಿ, ಹಂಗಾಗಿ ನೀವು ಯಾರನ್ನ ಬೇಕಂದ್ರ ಅವ್ರನ್ನ ನೀವು
ಹಾ ಹಾ ಹ್ಮ್ ಹೌದು, ಅದು ನಿಮ್ ತಾಳಿ ಕಡ್ದಾಗ ಬಂತು ಬಿಡು.
ಯಾಕ ಹೆಂಗ ಏನ?
ಹಾ, ಯಾಕಂದ್ರೆ ಇನ್ನೊಂದು ವಿಷಯ ಗೊತ್ತ ನಿಂಗೆ? ಊರ್ ತುಂಬಾ ಮೆರವಣಿಗೆ ಮಾಡ್ಕೊಂಡ್ ಬಂದು ಯಾಕೆ ಸಾಯ್ತಾನೆ ಹೇಳ ಗಂಡಸು, ಅಲ್ಲೇ ಎಲ್ಲರೂ ತಪ್ಪಿಸ್ಕೊಂಡು ಹೋಗ್ಲಿ ಅಂತ.
ಯಾಕ
ಆದ್ರೆ ಇನ್ನೊಂದು ಸತ್ಯ ತಿಳಿ ಹೇಳ್ಬಿಡ್ತೇನೆ ತಿಳ್ಕೊ. ಕೊನೆಯದಾಗಿ, ಈ ಮದುವೆ ಮನೆಯಲ್ಲಿ ಎಲ್ಲರೂ ಅಕ್ಷತೆ ಕಾಳ್ ನಿಂಗ ಹರ್ಯಾರಿ ಹರ್ಯಾರಿ ಹೋಗಿದ್ದಾರೆ. ಯಾಕೆ ಹೇಳು?
ಯಾಕೆ ಹೋಗಿದ್ದಾರೆ?
ಸಾಯ್ ನನ್ನ ಮಗನ, ಸಾಯ್ ನನ್ನ ಮಗನ ಅಂತಿರ್ತಾರೆ.
ಎಷ್ಟು ಮಾತಾಡ್ತಿಲೆ ನಿನ್ನ ಸಲುವಾಗಿ ನನ್ನ ಫ್ರೆಂಡ್ಸು ರೇಖಾ, ಅನಿತಾ, ಸುನೀತಾ, ವಿನುತಾ ಎಲ್ಲರನ್ನು ಬಿಟ್ಟು ಬಂದೇನಿ.
ಅಪ್ಪ ಎಂತೆಂತ ಫಿಗರ್ ಬಿಟ್ಟು ಬಂದಾಳು ಹೋಮರ್ಯ. ಏ ಎಲ್ಲರೂ ಕರ್ಕೊಂಬ, ಎಲ್ಲರೂ ಸೇರಿ ಸಂಸಾರ ಮಾಡೋಣ.
ಏ ನಿನ್ನ ಹೆಣನಾಗಿದ್ದೀನಿ ಇವತ್ತು ನಾನು. ಎದಕ್ಕ
ಯಪ್ಪ ಎಷ್ಟು ಮಾತಾಡ್ತಾರೆ ಹೆಂಗಸರು. ಅಜರ ಅಣ್ಣ, ಹೆಂಗಸರು ಮಾತಾಡಬಾರ್ದಂದ್ರೆ ಒಂದು ಐಡಿಯಾ ಮಾಡ್ಬೇಕು ನಾವು ಗಂಡಸರು. ಈ ಹೆಂಗಸರು ಲಿಪ್ಸ್ಟಿಕ್ ಹಚ್ತಾರಲ್ಲ, ಆ ಜಾಗದಾಗ ಫೆವಿಸ್ಟಿಕ್ ಇಟ್ಬಿಡ್ಬೇಕು, ಜೀವನ ಪೂರ್ತಿ ಮಾತಾಡಿರ್ಬಾರ್ದು. ಇನ್ನೊಂದು ವಿಷಯ, ಈ ಗೌರ್ಮೆಂಟ್ನವ್ರು 500 ನೋಟು 1000 ನೋಟು ಬ್ಯಾನ್ ಮಾಡಿದ್ರಲ್ಲ, ಹಂಗ ಇದುವರೆಗೂ ನಡೆದಿರೋ ಮದುವೆನೆಲ್ಲ ಬ್ಯಾನ್ ಮಾಡ್ಬಿಡ್ಬೇಕು. ಏನ್
ಅಂದ್ರೆ ನಿಮ್ಮ ಮನಸ್ಸಿನಾಗ ಯಾವಕ್ಕೆ ಯಾರು ಅದಾಳೇನು?
ಅಯ್ಯೋ, ಅದೆಲ್ಲ ಒಂದಾರೊಂದು ಕಾಲದಲ್ಲಿತ್ತು ಬಿಡು.
ಯಾವ ಕಾಲದಲ್ಲಿತ್ತು
ಆಹಾ, ಅದನ್ನ ಈಗ ಯಾಕೆ ನೆನಪಾಡ್ತೀಯ ಬಿಡು.
ಅದೆಲ್ಲ ಈಗ ನೆನಪು ಮಾಡ್ಬೇಕು. ನಾನು ನಿಮ್ ಹೆಂಡತಿ ಅದೀನಿ,
ನೀನು ಕೋಪ ಮಾಡ್ಕೋಬಾರ್ದು,
ನಾನು ಕೋಪ ಮಾಡ್ಕೊಳಂಗಿಲ್ಲ,
ನೀನು ಬೇಜಾರಾಗ್ಬಾರ್ದು,
ನಾನು ಒಟ್ಟ ಬೇಜಾರ್ ಮಾಡ್ಕೊಳಂಗಿಲ್ಲ. ಯಾವಾಕಿ
ನೀನು ಅಳಬಾರ್ದು,
ನಾಡಂಗಿಲ್ಲ, ಯಾವಾಕಿ ನಾವು ಹೊಡೆಯಂಗಿಲ್ಲ, ಯಾವಾಕಿ ಯಾರು ಯಾವಾಕಿ
ನೀನು ಹೊಡಿಬಾರ್ದು. ಅವಳು ನನ್ನ ಚಿನ್ನ, ಅವಳು ನನ್ನ ಬಂಗಾರ, ಅವಳು ನನ್ನ ಪ್ರೀತಿಯ
ಯಾವಾಕಿ
ರಾ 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 ರಾ
ರಾ ರಾ ಯಾವಾಕಿ ರಾ
ರಾಗಿಣಿ. ಚಿನ್ನ, ನಿನಗಿಂತ ಮಾಸ್ಟರ್ ಪೀಸ್ನ ಸೃಷ್ಟಿ ಮಾಡಕ ದೇವರಿಂದ ಸಾಧ್ಯನೇ?
ಸಾಧ್ಯನೇ.
ಇಲ್ಲಿ ಕೂತಿರೋ ಹಿರಿಯರೇ ಕೇಳಿ ಹೇಳಿಲ್ವಾ, ಗಂಡ ಹೆಂಡತಿ ಜಗಳ ಉಂಡು ಮಲಗೋರ್ಗು ಮಾತ್ರ ಅಂತ.
ಏನಂತ? ಹೌದು ಹೌದು.
ಅವರೆಲ್ಲ ಇನ್ನೊಂದು ಮಾತು ಹೇಳಿದಾರೆ ಕಣೆ, ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತ.
ಏನಂತ? ಯಪ್ಪೋ ಯಪ್ಪೋ, ಎಷ್ಟು ಚಂದ ಮಾತಾಡ್ತೀನಿ ನನ್ನ ರಾಜ. ಯಾವ ಹೆಣ್ಮಕ್ಳು ನನ್ನ ಗಂಡನ ಮೇಲೆ ನನ್ನ ಎದುರು ಹಾಕ್ಬೇಡ್ರಿ.
ಹಾ, ಯಾರು ಹಾಕ್ಬೇಡ್ರಿ. ಬೇಕಾದ್ರೆ ನಾನು ಗಂಡಸರೆಲ್ಲ ನನ್ನ ಹೆಂಡತಿ ಮೇಲೆ ನೆದರ್ ಹಾಕ್ಬೋದು ನೀವು.
ಏ
ಏನ್ ಹಾಕಿದ್ರೆ ಏನು ಯೂಸ್ ಐತೆ ಅವ್ರಿಗೆ? ಅದಕ್ಕೆ ಕೇಳಿದೆ.
ಇಲ್ಲಿ ನಮ್ದು ರಾಡೆ ಇದ್ದಿದ್ದ ಐತಿ, ಒಂದ್ ಸಾಂಗ್ ಹಾಕ್ತಾರ, ಒಂದ್ ಡ್ಯಾನ್ಸ್ ಮಾಡ್ಬಿಡೋಣ.
ಹಾ ಹಾ, ಹಾಕ್ರಪ್ಪ, ಇದೇ ಖುಷಿ.